ಫೈನಲಿ ಗುರು ಏನಿದೆ ಬೇರೆ ಸರ್ವರ್ ಅಂದ್ರೆ Taiwan Server ಯಾವ ತರ ಐಡಿಸ್ನ ಕ್ರಿಯೇಟ್ ಮಾಡೋದು ತಿಳಿಸ್ಕೊಡ್ತೀನಿ. ನಾನು ಆಗಲೇ ಏನಿದೆ ಐಡಿನ ಕ್ರಿಯೇಟ್ ಮಾಡಿದ್ದೀನಿ, ನೋಡ್ಬೋದು Taiwan Serverನಲ್ಲಿ. ನೀವು ಕೂಡ ಈ ತರ ಏನಿದೆ Taiwan Server ಅಲ್ಲಿ ನಿಮ್ಮ ಐಡಿನ ಕ್ರಿಯೇಟ್ ಮಾಡಬೇಕಂದ್ರೆ ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಬೇರೆ ಸರ್ವರ್ಲಿ ಐಡಿ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇಂಪಾರ್ಟೆಂಟ್ ಸ್ಟೆಪ್ಸ್ ಇರ್ತವೆ, ಅದನ್ನೇನಾದರೂ ಮಿಸ್ ಮಾಡಿದ್ರೆ ಏನಿದೆ ಗೈಸ್ ಇಲ್ಲಿ ಸ್ಟೋರು, ಲಕ್ರಾ ಎಲ್ಲ ಬುಯಪಾಸ್ ಅಂತ ಆಪ್ಷನ್ಸ್ ಕಾಣಿಸ್ತಿದೆಯಲ್ಲ, ಸೊ ಇವೇನಿದೆ ಗೈಸ್ ಬರಲ್ಲ. ಸೊ Taiwan Server login ಮಾಡಿದ್ಮೇಲೆ ಸೊ ಅವೆಲ್ಲ ಬರಬೇಕಾಗಿ ಈ ಸ್ಟೋರಲ್ಲಿ ಏನಿದೆ ಗೈಸ್ ಈ ಥರ ಗೋಲ್ಡ್ ಕಾಯಿನ್ಸ್ ಅಲ್ಲಿ ಏನಿದೆ ಗೈಸ್ ಬ್ರೇಕ್ ಡಾನ್ಸರ್ ಬಂಡಲ್ ಏನಿದೆ ಹೆಡ್ ಮತ್ತೆ ಏನಿದೆ ಓಲ್ಡ್ ಏನಿದೆ ಸೀಸನ್ 1 ಸೀಸನ್ 2 ಏನಿದೆ ಗೈಸ್ ಈ ಥರ ಮಾಸ್ಗಳೇನಿದೆ ಗೋಲ್ಡ್ ನಲ್ಲಿ ಎಕ್ಸ್ಚೇಂಜ್ ಮಾಡೋದಕ್ಕೆ ನೋಡೋದಕ್ಕೆ ಸಿಗಬೇಕು ಅಂತಂದ್ರೆ ಗೈಸ್ ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ, ಎಲ್ಲ ಸ್ಕಿಪ್ ಮಾಡಿದೇನೆ. ಹಾಗೆ ಇನ್ನೊಂದೇನಂತಂದ್ರೆ ಗೈಸ್ Taiwan Server ಬಗ್ಗೆ ಆಗಲೇ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಯಾವ ಥರ ಏನಿದೆ Taiwan Server ಯಾವ ಥರ ಇವೆಂಟ್ಸ್ಗಳನ್ನ ಮತ್ತೆ ಸ್ಟೋರಲ್ಲಿ ಏನಿದೆ ಮ್ಯಾಜಿಕ್ ಸ್ಟೋರಲ್ಲಿ ಯಾವ ಥರ ಬಂಡಲ್ಸ್ ಆ್ಯಡ್ ಮಾಡಿದ್ದಾರೆ ಅಂತ. ಸೊ ಆದ ಕಾರಣದಿಂದ ತುಂಬ ಜನ ಏನಿದೆ ಕಮೆಂಟ್ ಮಾಡ್ತಿದ್ರಿ, ಸೊ Taiwan Server ಯಾವ ಥರ ಕ್ರಿಯೇಟ್ ಮಾಡೋದು ಬ್ರೋ, ಒಂದು ವಿಡಿಯೋ ಮಾಡಿ ಅಂತ. ಫೈನಲಿ ಆ ವಿಡಿಯೋನ ನೀವು ನೋಡ್ತಾ ಇದ್ರೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಬೇರೆ ಸರ್ವರ್ಗಳಲ್ಲಿ ಯಾವ ಥರ ಐಡಿಸ್ನ ಕ್ರಿಯೇಟ್ ಮಾಡೋದು ಅಥವಾ Taiwan Server ಯಾವ ಥರ ಐಡಿ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಇನ್ನೊಂದೇನಿದೆ ಗೈಸ್, ತುಂಬಾ ಜನ ಏನಿದೆ ಪ್ರಾಕ್ಸಿ ಸರ್ವರ್ ಲಿಂಕ್ ಕೊಡಿ ಬ್ರೋ, ಡೌನ್ಲೋಡ್ ಮಾಡ್ಕೊಂತೀವಿ ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ. ಇಲ್ಲಿ ನೋಡಿ ಗೈಸ್ ಪ್ರಾಕ್ಸಿ ಸರ್ವರ್ ಅಂದ್ರೆ ಸೊ ಈ ಸರ್ವರ್ ನೀವು ಎಷ್ಟು ಲೆವೆಲ್ ಬೇಕಾದ್ರೂ ನಿಮ್ಮ ಐಡಿ ಇಟ್ಕೊಬೋದು, ಎಷ್ಟು ಪ್ರೈಮ್ ಬೇಸ್ ಬೇಕಾದ್ರೂ ಇಟ್ಕೊಬೋದು, ಎಷ್ಟು ಕಲೆಕ್ಷನ್ ಬೇಕಾದ್ರೂ ತರ್ಬೋದು. ಹಾಗೇನೇ ಈ ಪ್ರಾಕ್ಸಿ ಸರ್ವರ್ನ ಮೊದಲು ಮಾಡರೇಟರ್ ಯೂಸ್ ಮಾಡ್ತಾ ಇದ್ರು. ಸೊ ಏನಿದೆ ಗೈಸ್ ಈಗೆಲ್ಲ ಏನಿದೆ ಎಲ್ಲರೂ ಯೂಸ್ ಮಾಡ್ತವ್ರೆ. ಇದು ಇಲ್ಲಿಗಲಿ ಏನಿದೆ ಗೈಸ್ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಕೊಡುತ್ತೆ. ಏನಿದೆ ನಿಮ್ಮ ಮೊಬೈಲಲ್ಲಿ ಏನಿದೆ ಇನ್ಸ್ಟಾಲ್ ಮಾಡಿದ್ರೆ ಏನಿದೆ ಗೈಸ್ ನಿಮ್ಮದು ಫೋಟೋಸ್ ವೀಡಿಯೋಸ್ ಲೀಕ್ ಆಗೋಂತ ತುಂಬ ಚಾನ್ಸ್ ಇದೆ. ಇನ್ನೊಂದೇನಂತಂದ್ರೆ ಈ ಪ್ರಾಕ್ಸಿ ಸರ್ವರ್ನ ಡೌನ್ಲೋಡ್ ಮಾಡೋದ್ರಿಂದ ನಮ್ಮದು ನಾರ್ಮಲ್ ಐಡಿಸ್ ಇರುತ್ತಲ್ಲ, ರಿಯಲ್ ಐಡಿಸ್, ಅವೇನಿದೆ ಗೈಸ್ ಬ್ಯಾನ್ ಆಗೋಂಥ ಚಾನ್ಸ್ ಇದೆ. ಸೊ ತುಂಬ ಬ್ಯಾನ್ ಆಗ್ತಾ ಇರೋ ರೀಸನ್ ಪ್ರಾಕ್ಸಿ ಸರ್ವರ್ ಡೌನ್ಲೋಡ್ ಮಾಡೋದ್ರಿಂದನೇ. ಒಬ್ಬ ಕ್ರಿಯೇಟರ್ ಏನಿದ್ದಾನೆ ಪ್ರಾಕ್ಸಿ ಸರ್ವರ್ನ ಡೌನ್ಲೋಡ್ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿ ಹಾಕಿದ್ದಾನೆ. ಸೊ ಅಲ್ಲೇ ಕಮೆಂಟ್ ಹೊಡಿದ್ದಾರೆ ಸಬ್ಸ್ಕ್ರೈಬರ್ಸು ಪ್ರಾಕ್ಸಿ ಸರ್ವರ್ ತೇರಾ ಬಾಕ್ಸ್ ಪ್ರಮೋಷನ್ ಅಂತ. ಇಲ್ಲಿ ನೋಡಿ ಗೈಸ್ ತೇರಾ ಬಾಕ್ಸ್ ಅವ್ರು ಏನಿದೆ ದುಡ್ಡು ಕೊಡ್ತಾರೆ ಅದ್ರ ಲಾಗಿನ್ ಮಾಡಿಸೋದ್ರಿಂದ. ಸೊ ತೇರಾ ಬಾಕ್ಸ್ನ ಡೌನ್ಲೋಡ್ ಮಾಡಿಸಿದ್ಮೇಲೆ ಆರಾಮಾಗಿ ದುಡ್ಡು ಸಿಗುತ್ತೆ. ಸೊ ಇಲ್ಲಿ ನೋಡಿ ಗೈಸ್ ಈ ಪ್ರಾಕ್ಸಿ ಸರ್ವರ್ ಅಂತೇಳಿ ತೇರಾ ಬಾಕ್ಸ್ನ ಡೌನ್ಲೋಡ್ ಮಾಡಿಸಿ ಆಮೇಲೆ ಪ್ರಾಕ್ಸಿ ಸರ್ವರ್ ಲಿಂಕ್ ಕೊಡೋದು ನಿಮಗೆ. ಸೊ ಹುಷಾರಾಗಿರಿ, ನಿಮ್ಮ ಐಡಿಸ್ ಬ್ಯಾನ್ ಆಗ್ತವೆ. ಪ್ರಾಕ್ಸಿ ಸರ್ವರ್ ಯಾವುದೇ ಕಾರಣಕ್ಕೂ ಐಡಿಸ್ನ ಏನಿದೆ ಗೈಸ್ ಲಾಗಿನ್ ಮಾಡಕ್ಕೆ ಹೋಗ್ಬೇಡಿ. ಬನ್ನಿ ಈಗ ಟಾಪಿಕ್ ಕಡೆ ಬರೋಣ. ಇಲ್ಲಿ ನೋಡಿ ಗೈಸ್ ತುಂಬಾ ಈ ವರ್ಲ್ಡ್ ಅಲ್ಲಿ ಏನಿದೆ ಗೈಸ್ ತುಂಬಾ ದೇಶಗಳಿದಾವೆ. ಭಾರತ, ಇಂಡಿಯಾ ಆಗಿರ್ಬೋದು, ಬಾಂಗ್ಲಾದೇಶ್ ಅಥವಾ ಏನಿದೆ ಗೈಸ್ ಅಮೆರಿಕಾ, ಈ ಥರ ಚೀನಾ, ಈ ಥರ ಏನಿದೆ ಗೈಸ್ ದೇಶಗಳಿದಾವೆ. ಅಲ್ಲಿ ಇರೋ ಪ್ಲೇಯರ್ಸ್ಗಳಿಂದ ಡಾಟಾ ಸಿಗುತ್ತೆ. ಹಾಗೆ ಏನಿದೆ ಗೈಸ್ ಅಲ್ಲಿ ಒಂದೊಂದು ಸರ್ವರಲ್ಲಿ ಬೇರೆ ಬೇರೆ ಇವೆಂಟ್ಸ್ಗಳನ್ನ ಗರೇಂದವ್ರು ತರ್ತಾ ಹೋಗ್ತಾರೆ. ಈ ಥರ ಮಾಡಿದ್ರೆ ಗೊತ್ತಾಗುತ್ತೆ ಗೈಸ್ ಗರೇಂದವ್ರಿಗೆ ಯಾವ ದೇಶದವರು, ಯಾವ ದೇಶದ ಪ್ಲೇಯರ್ಸ್ಗಳೇನಿದೆ ಜಾಸ್ತಿ ಟಾಪ್ ಮಾಡ್ತಾ ಇದ್ದಾರೋ ಅಲ್ಲಿ ಏನಿದೆ ಗೈಸ್ ಜಾಸ್ತಿ ಇವೆಂಟ್ಸ್ಗಳ ತರ್ತಾ ಹೋಗ್ತಾರೆ. ಇಲ್ಲಿ ಕಡಿಮೆ ಮಾಡ್ತಾರೆ, ಅಲ್ಲಿ ಗೋಲ್ಡಿಂದ ಏನಿದೆ ಗೈಸ್ ನಿಮಗೆ ರೇರ್ ಐಟಮ್ಸ್ ಕೊಡ್ತಾರೆ ಅಂತ ಹೇಳಿದ್ನಲ್ಲ. ಸೊ ಬನ್ನಿ ಈಗ Taiwan Server ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲೇ ಸ್ಟೆಪ್ ಬಂದ್ಬಿಟ್ಟು ನೀವು ಹೊಸ ಇಮೇಲ್ ಐಡಿನ ಏನಿದೆ ಗೈಸ್ ನೀವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಇಮೇಲಿಂದ ಯಾವುದೇ ಐಡಿ ಏನಿದೆ ಫ್ರೀ ಫೈರ್ ಐಡಿ ಇರಬಾರ್ದು. ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಸ್ಟೆಪ್ 2 ಅಲ್ಲಿ ಏನು ಮಾಡ್ಬೇಕಂದ್ರೆ ಗೈಸ್ ಪ್ಲೇ ಸ್ಟೋರ್ ಇಂದ VPN ಏನಿದೆ ಗೈಸ್ ಡೌನ್ಲೋಡ್ ಮಾಡಬೇಕಾಗುತ್ತೆ. ಸೊ ಆ VPN ಯಾವುದು ಅಂತಂದ್ರೆ ಗೈಸ್ Taiwan VPN ಅಂತ. ಸೊ ನೀವು ಯಾವ ಸರ್ವರಲ್ಲಿ ಐಡಿ ಕ್ರಿಯೇಟ್ ಮಾಡ್ಬೇಕು ಅನ್ಕೊಂಡಿದ್ರು ಆ ಸರ್ವರ್ದು VPN ಇಲ್ಲಿ ಬಳಸ್ಬೋದು. ಚೀನಾ ಅಥವಾ ಜಪಾನ್, ಬಾಂಗ್ಲಾದೇಶ್ ಈ ತರ ಗೈಸ್. ಈಗ ನಮಗೆ Taiwan Server ಏನಿದೆ VPN ಅಂದ್ರೆ ಸರ್ವರ್ ID create ಮಾಡಬೇಕಲ್ಲ. ಸೊ ಇಲ್ಲಿ ಪ್ಲೇಸ್ಟೋರ್ ಬಂದ್ಬಿಟ್ಟು ನೀವು ತೈವಾನ್ ಸರ್ವರ್ ಅಥವಾ Taiwan VPN ಅಂತ ಏನಿದೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ತರ ಬರುತ್ತೆ. ಈ ಜಾಸ್ತಿ VPNಗಳಿದಾವೆ. ಸೊ ನಾನು ಹೇಳುವಂಥ VPN ಮಾತ್ರ ಯೂಸ್ ಮಾಡಿ. ಹಾಗೆ ಏನಿದೆ ಆ ಸರ್ವರಲ್ಲಿ ID create ಆಗೋದು. ಇಲ್ಲಿ Taiwan VPN TWVPN ಅಂತ ಇದೆಯಲ್ಲ, ಸೊ ಅದನ್ನ ಏನಿದೆ ಸೆಕೆಂಡ್ ಒನ್ ಏನಿದೆ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡಿ. ಸೊ ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಡೌನ್ಲೋಡ್ ಆಗ್ತಿದೆ, ಡೌನ್ಲೋಡ್ ಮಾಡೋವರೆಗೂ ವೇಟ್ ಮಾಡಿ. ಸೊ ಡೌನ್ಲೋಡ್ ಆದ್ಮೇಲೆ ಏನಿದೆ ಅಪ್ಲಿಕೇಶನ್ ಓಪನ್ ಮಾಡಿ. ಸೊ ಈ ತರ ಏನಿದೆ ಸರ್ವರ್ಗಳು ಬರ್ತಾ ಹೋಗ್ತವೆ. ಇಲ್ಲಿ ಏನಿದೆ ನೀವು ತೈವಾನ್ ಅಂತ ಇರುತ್ತಲ್ಲ, ಅದಕ್ಕೆ ಮಾತ್ರ ಕ್ಲಿಕ್ ಮಾಡಬೇಕು. ತೈವಾನ್ ಸರ್ವರ್ದಲ್ಲಿ ಸಿಂಬಲ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ಬ್ಲೂ ಕಲರ್ ಅಲ್ಲಿ ಮತ್ತೆ ಏನಿದೆ ಸೂರ್ಯ ತರ ಏನಿದೆ ಲೋಗೋ ಇದೆಯಲ್ಲ, ಸೊ ಅದೇ Taiwan server. So ID Taiwan server ID create ಮಾಡ್ಬೇಕಂದ್ರೆ ಆ ಸರ್ವರ್ಗೆ ಏನಿದೆ ಕ್ಲಿಕ್ ಮಾಡಿ. ಸೊ ಅಗ್ರಿ ಆಡ್ಸ್ ಅಂತ ಕೊಟ್ಟ ಮೇಲೆ ಏನಿದೆ ಸರ್ ಈ ತರ ಕನೆಕ್ಟ್ ಅಂತ ಬರುತ್ತೆ. ಕನೆಕ್ಟ್ ಅಂತ ಕ್ಲಿಕ್ ಮಾಡಿ ಸ್ಟಾರ್ಟ್ ಅಂತ ಬರುತ್ತೆ. ಸೊ ಹಾಗೇನಿದೆ ಗೈಸ್ ನಿಮಗೆ ಈ ತರ ಡಿಸ್ಕನೆಕ್ಟ್ ಅಂತ ಬಂದಾಗ ಕನೆಕ್ಟ್ ಆಗಿದೆ ಅಂತ ಅರ್ಥ. ನೆಕ್ಸ್ಟ್ ಏನಿದೆ ಗೈಸ್, ಇಷ್ಟರಲ್ಲಿ ಏನಿದೆ ಸ್ಟೆಪ್ 2 ಕೂಡ ಮುಗ್ದೋಯ್ತು ಗುರು. ಈಗ ಏನಿದೆ VPN ಕೂಡ ಕನೆಕ್ಟ್ ಮಾಡ್ಕೊಂಡ್ರಿ. ಜಿಮೇಲ್ ಅಲ್ಲಿ ಏನಿದೆ ಗೈಸ್ ಯಾವುದೇ ತರದೊಂದು ID ಇರಬಾರ್ದಲ್ಲ, ಸೊ ಆ ತರದೊಂದು ಜಿಮೇಲ್ ಈ VPN connect ಮಾಡ್ಕೊಂಡ್ಬಿಟ್ಟು ಗೇಮ್ ಓಪನ್ ಮಾಡಿ. ಸೊ ಗೇಮ್ ಓಪನ್ ಮಾಡಾದ್ಮೇಲೆ ಏನಿದೆ ಓಪನ್ ಆಗ್ತಿದೆ. ಸೊ ನೆಟ್ವರ್ಕ್ ಸ್ವಲ್ಪ ಸ್ಲೋ ಇದೆ, VPN connect ಆದ್ಮೇಲೆ ಸ್ವಲ್ಪ ಲೇಟಾಗಿ ಓಪನ್ ಆಗುತ್ತೆ. ಸೊ ವೇಟ್ ಮಾಡ್ತಾ ಇರಿ. ನೀವು ಈ ತರ ಓಪನ್ ಮಾಡ್ತಿರಲ್ವಾಗ ಇಲ್ಲಿ ಏನಿದೆ ಮೋರ್ ಅಂತ ಬರುತ್ತೆ. ಇದು ಈ ತರ ಬರಬೇಕಂದ್ರೆ ನಿಮ್ಮ ID logout ಮಾಡಿ, ಅದಾದ್ಮೇಲೆ ತಿರ್ಗಾ ಲಾಗಿನ್ ಆಗೋದ್ರಿಂದ ಈ ತರ ಮೋರ್ ಅಂತ ಬರುತ್ತೆ. ಸೊ ಈ ಮೋರ್ ಅನ್ನೋ ಆಪ್ಷನ್ ಏನಿದೆ ಕ್ಲಿಕ್ ಮಾಡಿದ್ರೆ ಗೆಸ್ಟ್ ಪಕ್ಕದಲ್ಲಿ ಇರೋದನ್ನ, ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ಆಗಲೇ ಗೈಸ್ ಇಲ್ಲಿ ಸಿಂಗಿಂಗ್ ವಿತ್ ಗೂಗಲ್ ಅಕೌಂಟ್ ಅಂತ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈಗ ನಿಮ್ದು ಹೊಸ ಜಿಮೇಲ್ ಅಥವಾ ಏನಿದೆ ಫ್ರೀ ಫೈರ್ ID ಇರಲ್ಲ, ಸೊ ಆ ಜಿಮೇಲ್ ಏನಿದೆ ಇಲ್ಲಿ ಲಾಗಿನ್ ಮಾಡಿ. ಸೊ ಹಾಗೇನಿದೆ ತೈವಾನ್ ಸರ್ವರಲ್ಲಿ ನಿಮ್ದು ಏನಿದೆ ID create ಆಗೋಗುತ್ತೆ ಗುರು. ಸೊ ಸ್ವಲ್ಪ ಹೊತ್ತು ವೇಟ್ ಮಾಡಿ. ನೆಕ್ಸ್ಟ್ ಎಲ್ಲ ಏನಿದೆ ಗೈಸ್ ನೀವು ಹೊಸ ID create ಮಾಡಿದ್ಮೇಲೆ ಇಲ್ಲಿ ನೇಮ್ ಕೇಳುತ್ತೆ. ಸೊ ನೇಮ್ ಕೂಡ ಕೊಡಿ. ಇಲ್ಲಿ ನಾನು NIRU GAMER GK 8K ಅಂತ ಏನಿದೆ ಗೈಸ್ ಕೊಡ್ತೀನಿ. ಏನಕ್ಕೆ 8,000 ಸಬ್ಸ್ಕ್ರೈಬರ್ಸ್ ಇದ್ದಾರಲ್ವಾ. ಸೊ ಸದ್ಯಕ್ಕೆ ಈ ಥರ ಏನಿದೆ ಗೈಸ್ ನೇಮ್ ಕೊಡೋಣ, NIRU GAMER GK ಅಂತ ಇಲ್ಲಿ ಟೈಪ್ ಮಾಡ್ತಿದ್ದೀವಿ. ಇಲ್ಲಿ ನೋಡಿ ಗೈಸ್ ಆಯಿತು. ಈಗ ಏನಿದೆ ಗೈಸ್ ನಾವು let's go ಅಂತ ಏನಿದೆ ಗೈಸ್ ಅಲ್ಲಿ ಕ್ಲಿಕ್ ಮಾಡಿ. ಸೊ ನಾನು ಹೇಳಿದಂಗೆಲ್ಲ ಸ್ಟೆಪ್ನ ಎಲ್ಲ ಗೈಸ್ ಏನಿದೆ ಫಾಲೋ ಮಾಡ್ತಾ ಹೋಗಿ. ಆಗ ಏನಿದೆ ಗೈಸ್ ನಿಮ್ಮದು ತೈವಾನ್ ಸರ್ವರಲ್ಲಿ ID ಏನಿದೆ ಕ್ರಿಯೇಟ್ ಆಗೋಗುತ್ತೆ. ಸೊ ಇಲ್ಲಿ ಲಾಸ್ಟಲ್ಲಿ ಏನಿದೆ ಗೈಸ್ ವೆಟರ್ನ್ ಅಂತ ಇರುತ್ತಲ್ಲ ಗೈಸ್, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಇನ್ ಎಕ್ಸ್ಪೀರಿಯನ್ಸ್ ಅಂಡ್ ಎಕ್ಸ್ಪೀರಿಯನ್ಸ್ ಅಂತ ಕ್ಲಿಕ್ ಮಾಡಿ. ಮೂರನೇ ಆಪ್ಷನ್ ಇರುತ್ತಲ್ಲ, ಸೊ ಅದನ್ನ ಏನಿದೆ ಕ್ಲಿಕ್ ಮಾಡಿ. ಇಲ್ಲದೆ ಹೋದ್ರೆ ಏನಿದೆ ಅಲ್ಲಿ ಸ್ಟೋರ್ ಬುಯಾ ಪಾಸ್ ಅಥವಾ ಏನಿದೆ ಗೈಸ್ ಅದರದ್ದು ಆಪ್ಷನ್ ಏನಿದೆ ತೋರಿಸಲ್ಲ. ಅದಾದ್ಮೇಲೆ ನಾವು it's ಬುಯಾ ಟುಗೆದರ್ ಅಂತ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಏನಿದೆ ಗೈಸ್ ಈ ಥರ ಎರರ್ ಬರುತ್ತೆ, ಲಾಗಿನ್ not approved ಅಂತ. ಸೊ ಹಾಗೇನಿದೆ ಗೈಸ್ ನೀವೇನು ಮಾಡ್ಬೇಕಂದ್ರೆ ಹೋಗ್ಬಿಟ್ಟು ಸೀದಾ ಹೋಗಿ ಏನಿದೆ VPN ಏನಿದೆ ಗೈಸ್ ನೀವು ಡಿಲೀಟ್ ಅಥವಾ ಏನಿದೆ ಡಿಸ್ಕನೆಕ್ಟ್ ಮಾಡಬೇಕಾಗುತ್ತೆ, ಓಕೆನಾ. ಈ ಥರ ಈ ಕೆಲಸ ಎಲ್ಲ ಮುಗ್ದಾದ್ಮೇಲೆ, ಸೊ ಈ ಸ್ಟೆಪ್ಸ್ ಎಲ್ಲ ಮುಗ್ದಾದ್ಮೇಲೆ ನೀವು VPN disconnect ಆದರೂ ಮಾಡ್ಬೋದು, ಡಿಲೀಟ್ ಆದರೂ ಮಾಡ್ಬೋದು. ಹಾಗೇನಿದೆ ಗೈಸ್ ನಿಮ್ಮದು ತೈವಾನ್ ಸರ್ವರಲ್ಲಿ ID ಏನಿದೆ ಕ್ರಿಯೇಟ್ ಆಗಿರುತ್ತೆ. ಅದಾದ್ಮೇಲೆ ಇಲ್ಲಿ ಬಂದ್ಬಿಟ್ಟು ವಾಪಸ್ ಈ ಥರ ಏನಿದೆ ಗೇಮ್ ಬ್ಯಾಕ್ ಮಾಡಿ. ಇಲ್ಲಿ ನೀವು ಇಲ್ಲಿ ಬಂದ್ಬಿಟ್ಟು ಮತ್ತೆ ಕ್ಲಿಕ್ ಮಾಡಿದ್ರೆ ಅದೇ ಜಿಮೇಲಿಂದ ಏನಿದೆ ಲಾಗಿನ್ ಅದರಿಂದ ಅಲ್ಲಿ ಆ ಸರ್ವರಲ್ಲಿ ID ಏನಿದೆ ಕ್ರಿಯೇಟ್ ಆಗಿರುತ್ತೆ ಗುರು. ಇಲ್ಲಿ ನೋಡಿ ಫೈನಲ್ ಏನಿದೆ ನಾವು ತೈವಾನ್ ಸರ್ವರ್ಲಿಂದ ಐಡಿನ ಕ್ರಿಯೇಟ್ ಮಾಡಿದೀವಿ. ಈ ಥರ ಸ್ಟಾರ್ಟಿಂಗ್ ID create ಮಾಡೋಕೆ ಕೇಳಿದ್ರೆ ಮೂರನೇದನ್ನ ಕ್ಲಿಕ್ ಮಾಡ್ಬಿಟ್ಟು ಸ್ಟಾರ್ಟ್ ಕೊಡಿ. ಇಲ್ಲಿ ಇನ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಅಂತ ಕೊಡೋಕೆ ಹೋಗ್ಬೇಡಿ. ಲಾಸ್ಟ್ನೇದು ವೆತರನ್ ಅಂತ ಇದೆಯಲ್ಲ, ಅದಕ್ಕೆ ಏನಿದೆ ಸ್ಟಾರ್ಟ್ let's go ಅಂತ ಕೊಡಿ. ಹಾಗೇನಿದೆ ಈ ಥರ ಎಂದಾಗ ನೀವು ಓಪನ್ ಮಾಡಿದ ತಕ್ಷಣ ಸ್ಟೋರು, ಬುಯ್ಯ ಪಾಸು, ಇವೆಂಟ್ಸ್ ಎಲ್ಲ ನಿಂದಾಗ ನೀವು ನೋಡ್ಬೋದು. ಇಲ್ಲದೆ ಹೋದರೆ ಎಂದಾಗ ನೀವು ಗೇಮ್ ಮಾಡಬೇಕಾಗುತ್ತೆ. ಜಾಸ್ತಿ ಗೇಮ್ ಆಡಿ ಲೆವೆಲ್ ಅಪ್ ಮಾಡಿದಾಗ 8 ಲೆವೆಲ್ ಆದಾಗ ಅಥವಾ ಎಂದಾಗ 5-6 ಲೆವೆಲ್ ಆದಾಗ ಎಂದೆ ಎಲ್ಲ ಎನೇಬಲ್ ಆಗುತ್ತೆ ಸ್ಟೋರ್ ಬುಯ್ಯ ಪಾಸು. ಅದಕ್ಕೆ ಎಂದಾಗ ಮೊದಲು ಈ ಥರ ಮಾಡಿ. ಇಲ್ಲಿ ನೋಡಿ ತೈವಾನ್ ಸರ್ವರ್ ಎಂದಾಗ ಆಲ್ರೆಡಿ ID create ಆಗಿದೆ. NIRU GAMER GK 8K ಅಂತ ಕೂಡ ಎಂದಾಗ ಅಲ್ಲಿ ನೋಡೋದಕ್ಕೆ ಸಿಕ್ತು. ಸೊ ಈ ಥರ ಎಂದಾಗ ತೈವಾನ್ ಸರ್ವಲ್ಲಿ ಯಾವ ಥರ ಇವೆಂಟ್ಸ್ಗಳ ಕೊಟ್ಟಿದ್ದಾರೆ ಅವೆಲ್ಲ ಎಂದಾಗ ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗ್ತಿರೋದುಂಟು. ಸೊ ಫೈನಲಿ Taiwan Serverಲ್ಲಿ ಯಾವ ಥರ ಐಡಿನ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ Taiwan Serverಲ್ಲಿ ತುಂಬ ಅಂದರೆ ತುಂಬ ಡಿಸ್ಕೌಂಟ್ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡಿ ಗೈಸ್, 30 ರೂಪಾಯಿಗೆ 100 ಡೈಮಂಡ್ಸು, 99ಗೆ ಈ ಥರ ತುಂಬ ಚೆನ್ನಾಗಿರುವಂಥ ಬಂಡಲ್ಸ್ ಎಲ್ಲ ಏನಿದೆ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಿರೋದುಂಟು. ಸ್ಟೋರ್ ಅಲ್ಲಂತೂ ನಿಮ್ಗೆ ಗೊತ್ತೇ ಇದೆ ಗೈಸ್, ಗೋಲ್ಡಲ್ಲಿ ಐಟಮ್ಸ್ ಎಲ್ಲ ಏನಿದೆ ಸಿಗುತ್ತೆ. ಬ್ರೇಕ್ ಡ್ಯಾನ್ಸರ್ ಬಂಡಲ್ದು ಹೆಡ್ ಏನಿದೆ ಗೈಸ್ ಇಲ್ಲಿ ಬರೀ ಗೋಲ್ಡಲ್ಲಿ ಸಿಗ್ತಾ ಇರೋದು. ಸೀಸನ್ 1 ಸೀಸನ್ 2 ಮಾಸ್ಕ್ ಎಲ್ಲ ಏನಿದೆ ಗೋಲ್ಡಲ್ಲಿ ಸಿಗ್ತಾ ಇದೆ. ಸೊ Taiwan Server ಮಾತ್ರ ಏನಿದೆ ಗೈಸ್ ಈ ಥರ ಏನಿದೆ ನಿಮಗೆ ನೋಡೋದಕ್ಕೆ ಸಿಗೋದು. ಸೊ Taiwan Serverನ ಯಾವ ಥರ ಕ್ರಿಯೇಟ್ ಮಾಡೋದು, ಐಡಿನ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಥರ ಮಾಡಿ guys step by step. So ಒಂದು ಸ್ಟೆಪ್ನ ಇಂದಾಗ ಮಿಸ್ ಮಾಡಬೇಡಿ. ಹಾಗೆ ಇವತ್ತಿನ ಈ ವಿಡಿಯೋನ ಫುಲ್ ನೋಡಿದ್ರೆ ಮಾತ್ರ ಇಂದಾಗ ನೀವು Taiwan Serverಲಿಂದ ಐಡಿ ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ಅರ್ಧಂಬರ್ಧ ನೋಡೋದ್ರಿಂದ ಐಡಿ ಕ್ರಿಯೇಟ್ ಆಗಲ್ಲ. ಆಗ ಏನಿದೆ ಬಂದ್ಬಿಟ್ಟು ಕಮೆಂಟ್ ಹಾಕ್ತೀರಾ, ಬ್ರೋ ನೀನೆಲ್ಲ ಸುಳ್ಳು ಹೇಳ್ತಿದ್ಯಾ, ಫೇಕು ಅಂತ ಏನಿದೆ ಕಮೆಂಟ್ಸ್ ಹಾಕ್ತೀರಾ. ಸೊ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸೊ ನೀವು ವಿಡಿಯೋ ಫುಲ್ ನೋಡಿದ್ರೆ ಅಂದರೆ ನೀವು ಐಡಿ ಕ್ರಿಯೇಟ್ ಮಾಡ್ತೀರಾ. ಸೊ ಇಲ್ಲಿ ಹೋದ್ರೆ ಇಲ್ಲ. ಸೊ ನೋಡೋದ್ರೊಳಗೆ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟನೇ ಹೇಳ್ತೀವಿ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಬಟ್ ಎಲ್ರಿಗೂ.